ನೀನು ಎರಡನೇ ವರ್ಷಕ್ಕೆ ಇಪ್ಪತ್ತೈದು ಕೆ ಜಿಲಿಂದ ನಲ್ವತ್ತು ಕೆ ಜಿ ಒಳಗೆ ಹರಿಬೋದು ಎರಡನೇ ವರ್ಷ.
ಹ್ಞೂ ಎರಡು ವರ್ಷ.
ಇನ್ನು ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಇನ್ನೂರಲಿಂದ ನಾನ್ನೂರು ಆರುನೂರವರೆಗೆ ಮಾರ್ತದೆ. ಅವಾಗ ನಮಗೆ ಒನ್ ಟು ಡಬಲ್ ತಗತ್ತೆ. ಏಳು ತಿಂಗಳಿಗೆ ಎರಡೂವರೆ ಮೂರು ಲಕ್ಷ ರೂಪಾಯಿ ಉಳಿಸ್ಬೋದು. ನಾಲ್ಕು ನಾನ್ನೂರು ಗಿಡ ಇತ್ತಂದ್ರೆ ಟೋಟಲಾಗಿ ಫಸ್ಟ್ನೇ ವರ್ಷ ಹಚ್ಚಿ ಸ್ಟಾರ್ಟಿಂಗ್ ಬೆಳಕ್ಕೆ ಐವತ್ತು ಸಾವಿರ ಬೇಕು.
ಓಹೋ.
ಮೂವತ್ತು ಮಂದಿ ಇದೀವಿ ರೀ ನಮ್ಮ ಮನೆಯಲ್ಲಿ. ಅದ್ರದ್ದು ಅಷ್ಟು ನಮ್ಮದು ಎ ಟು ಜೆಡ್ ಕೊಬ್ಬರಿ ಎಣ್ಣೆ, ಬೇಳೆ, ಬೆಲ್ಲ, ಉಪ್ಪು ಎಲ್ಲದೂ ತಗೊಂಡು ಹೋಗ್ತೈತೆ ನೋಡ್ರಿ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಾರಿಗೆಲ್ಲ ಈ ಮಲ್ಲಿಗೆ ಹೂವಿಂದು ತೋಟ ಮಾಡಬೇಕು ಅಂತ ಅನ್ಕೊಂಡಿರ್ತಾರೋ ಸೊ ಅಂಥವ್ರಿಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಹೂವನ್ನ ಯಾವ ಅಂತರದಲ್ಲಿ ಹಾಕಬೇಕು, ಮಲ್ಲಿಗೆ ಹೂವನ್ನ ಯಾವ ಸೀಸನಲ್ಲಿ ಹಾಕಿದ್ರೆ ನಮಗೆ ಬೆಟರು, ಈ ಮಲ್ಲಿಗೆ ಹೂವನ್ನ ನಾವು ಮಾಡಿದ್ರೆ ನಮಗೆ ಲಾಸ್ ಆಗುತ್ತಾ ನಮಗೆ ಲಾಭ ಆಗುತ್ತಾ ಅನ್ನೋಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಬಂದಿರಬಹುದು. ಅಂತೆಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಹಾಗಾಗಿ ಈ ಒಂದು ಮಲ್ಲಿಗೆ ಹೂವಿನಲ್ಲಿ ಸುಮಾರು ಒಂದು ಐದರಿಂದ ಆರು ವರ್ಷ ಅನುಭವ ಪಡೆದಿರುವಂಥ ಒಬ್ಬ ರೈತರು ನಮ್ಮ ಜೊತೆ ಇದ್ದಾರೆ. ಅವರ ಪರಿಚಯವನ್ನು ಮಾಡ್ಕೊಳ್ತಾ ಮಲ್ಲಿಗೆ ಹೂವನ್ನ ಯಾವ ರೀತಿಯಾಗಿ ನಾವು ಮೇಂಟೆನೆನ್ಸ್ ಮಾಡಬೇಕು, ಯಾವೆಲ್ಲ ರೋಗಗಳು ಬರ್ತವೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ಹಾಗಾದ್ರೆ ವಿಡಿಯೋನ ಪ್ರಾರಂಭ ಮಾಡೋಣ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಅಂಜಿನಪ್ಪ ಅಂತ ಹೇಳಿ ರೀ.
ಆಂಜನೇಯಪ್ಪ ಅಂತ. ಎಷ್ಟು ವರ್ಷದಿಂದ ನೀವು ಹೂವು ವ್ಯಾಪಾರ ಮಾಡ್ತೀರ?
ನಾವೀಗ ಐದು ವರ್ಷದಿಂದ ಮಾಡಕತ್ತಿದ್ದೇವೆ ರೀ ಇದನ್ನು.
ಐದು ವರ್ಷದಿಂದ ಮಾಡಕತ್ತೀರಣ್ಣ.
ಹೌದು ರೀ.
ಹಾಂ ಹಾಂ. ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅಣ್ಣ?
ನಮ್ದು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಉಪನಾಯಕನಹಳ್ಳಿ ಅಂತ ಗ್ರಾಮ ನಮ್ಮದು.
ಹ್ಞೂ
ನಾವು ಸುಮಾರು ಈಗ ಐದು ವರ್ಷದಿಂದ ಇದನ್ನು ಮಾಡಕತ್ತೀವಿ.
ಐದು ವರ್ಷದಿಂದ ಮಾಡಕತ್ತೀರಣ್ಣ. ಹ್ಞೂ ಹ್ಞೂ ಇದೇ ಕೃಷಿನ ಮಾಡ್ಬೇಕಂತ ಯಾಕೆ ಅನಿಸ್ತಣ್ಣ ನಿಮಗೆ?
ಹೌದು ರೀ. ಇದೇ ಕೃಷಿನಲ್ಲಿಂದ ಅಂದರೆ ನಮಗೆ ಲಾಭನೂ ಇದೆ ರೀ.
ಹಾಂ
ಬಟ್ ಈಗ ಹೆಂಗಂದರೆ ಬೇಸಿಗೆ ಕೆಲಸದಲ್ಲಿ ಕೆಲಸ ಏನಿರಲ್ಲ, ಮಳೆಗಾಲದಲ್ಲಿ ಇರಲ್ಲ.
ಹಾಂ
ಹಂಗಾಗಿ ಈಗ ಗದ್ದೆ ಹಚ್ಚವು, ಮೆಕ್ಕೆಜೋಳ ತೆನೆ ಮುರಿಯೋ ಬರೋವರೆಗೆ ಇವನ್ನ ಇದನ್ನು ಯೂಸ್ ಮಾಡ್ಕೊಂತ ಹೋಗ್ತೀವಿ. ಇದು ಎಂಟು ತಿಂಗಳು ಬೆಳೆಯಲ್ಲ, ಮತ್ತು ನಾಲ್ಕು ತಿಂಗಳು ಗ್ಯಾಪ್ ಉಳಿತೈತಲ್ಲ, ಅದರಿಂದ ಉಳ್ಕಿದ್ದು ಮಾಡ್ಕೊಂತ ಹೋಗ್ತೀವಿ ನಾವು.
ಹ್ಞೂ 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 ಹ್ಞೂ
ಇದರಿಂದ ಸ್ವಲ್ಪ ನಾಲ್ಕು ಮಂದಿ ಲೇಬರ್ ಕೂಡ ಬದುಕ್ತಾರೆ. ಹಂಗಾಗಿ ನಮಗೆ ಕೂಡ ರೈತರಿಗೆ ಉಳಿತಾಯ ಐತಿ. ಏ ಫಸ್ಟ್ ಆಫ್ ಆಲ್ ಇದರಿಂದ ರೋಗ ಏನಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಸಣ್ಣ ಪುಟ್ಟ ಔಷಧಿಗಳು ಯೂಸ್ ಮಾಡ್ಬೋದು, ಗೊಬ್ಬರ ಹಾಕ್ಬೋದು, ಇದನ್ನೆಲ್ಲ ಯೂಸ್ ಮಾಡ್ಕೊಂತ ಹೋಗ್ತೀವಿ.
ಹ್ಞೂ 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 ಹಂಗೆ ತೋಟ ನೋಡ್ಕೊಂತ ಹೋಗೋಣ. ಹ್ಞೂ ಬರೋಣ ಅಣ್ಣ. ಈಗ ನಾನು ಮಲ್ಲಿಗೆ ಹೂ ಮಾಡ್ಬೇಕಂದ್ರೆ ಅಂತರ ಏನೇನು ಇರ್ಬೇಕಣ್ಣ?
ಅಣ್ಣ, ಎಂಟು ಅಡಿಯಿಂದ ಒಂದು ಸೈಡು, ಒಂಬತ್ತು ಅಡಿಯಿಂದ ಒಂದು ಸೈಡು.
ಹಾಂ ಹಾಂ
ನಾವು ಟ್ಯಾಕ್ಟ್ರಿ ಹೊಡ್ಕೋಬೋದು, ಎತ್ತು ಗಳೆಯಲ್ಲಿ ಹೊಡಿಬೋದು, ಎಲ್ಲ ಮಾಡ್ಬೋದು ಅಣ್ಣ. ಎಂಟರಿಂದ ಒಂಬತ್ತು ಅಡಿ ಮಾಡಿದ್ರೆ ಇಲ್ಲ ಇನ್ನೂ ಬೆಟ್ರ್ ಇನ್ನೂ ಬೆಟ್ರ್ ಅಂದ್ರೆ ಒಂಬತ್ತರಿಂದ ಹತ್ತು ಅಡಿ ಮಾಡಿದ್ರೂ ಚೆನ್ನಾಗಿ.
ಎಂಟರಿಂದ ಒಂಬತ್ತು ಮಾಡಿದ್ರಣ್ಣ. ಈಗ ಅಕಸ್ ಹ್ಞೂ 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 ಅಕಸ್ಮಾತ್ ಕಡಿಮೆ ಮಾಡ್ಕೊಂಡ್ರೆ ಏನಾಗುತ್ತಣ್ಣ?
ಕಡಿಮೆ ಮಾಡ್ಕೊಂಡಂದ್ರೆ ಮತ್ತು ಸಣ್ಣ ಟ್ಯಾಕ್ಟ್ರಿ ಬೇಕು ರೀ.
ಹಾಂ ಹಾಂ
ಹಳ್ಳಿಗಳಲ್ಲಿ ಸಿಗೋದು ಭಾಳ ಕಡಿಮೆ ಸಣ್ಣ ಟ್ಯಾಕ್ಟ್ರಿ. ಅದರಲ್ಲಿ ಏನು ಎತ್ತು ಓಡಾಡೋಕ್ಕಾಗಲ್ಲ, ದೊಡ್ಡ ಟ್ಯಾಕ್ಟ್ರಿ ಓಡಾಡೋಕ್ಕಾಗಲ್ಲ, ಆಮೇಲೆ ಲೇಬರ್ ನಿಂತ್ಕೊಂಡು ಬಿಡ್ಸೋಕ್ಕಾಗಲ್ಲ, ಗಿಡಗಳೆಲ್ಲ ತೊಡರು ಬಿದ್ದು ಬಿಡ್ತಾವೆ. ಹಂಗಾಗಿ ಸಮಸ್ಯೆ ಆಗೋದಕ್ಕೆ ಒಂಬತ್ತು ಹತ್ತು ಮಾಡಿದ್ರೆ ಇನ್ನೂ ಚೆನ್ನಾಗಿ, ಒಂಬತ್ತು ಹತ್ತು ಮಾಡಿದ್ರೆ ಇನ್ನೂ ಚೆನ್ನಾಗಿ.
ಒಂಬತ್ತು ಹತ್ತು ಮಾಡ್ಕೊಂಡ್ರೆ ಬೆಟ್ರ್ ಅಣ್ಣ.
ಯಾಕಂದರೆ ಲೇಬರಿಗೆ ಕೂಡ ಬಿಡ್ಸೋಕೆ ಫ್ರೀ ಆಗಿರ್ತೈತಿ, ಗಿಡಕ್ಕೆ ಗಿಡ ಕಲಿಯಲ್ಲ.
ಹ್ಞೂ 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 ಹ್ಞೂ
ನೀನು ರೆಂಟೆ ಕುಂಟೆ ಹೊಡ್ಯೋಕೆ, ನೀರು ಪಾರು ಕಟ್ಟೋಕೆ, ಗೊಬ್ಬರ ಔಷಧ ಹೊಡ್ಯೋಕೆ ಕೂಡ ಅನುಕೂಲ ಐತ್ರಿ.
ಹ್ಞೂ ಹ್ಞೂ
ಹಂಗಾಗಿ ಒಂಬತ್ತರಿಂದ ಹತ್ತು ಮಾಡಿದ್ರೆ ಚೆನ್ನಾಗಿ. ಹ್ಞೂ ಈಗ ಏಳು ಎಂಟು ಮಾಡಿದ್ನಂದ್ರೆ ನಾವು ಗಿಡ ಬೆಳೆಸ್ತಾ ಬೆಳೆಸ್ತಾ ಕಲ್ತ್ಕೊಂಬಿಡ್ತಾವೆ.
ಒಂಬತ್ತರಿಂದ ಹತ್ತು ಮಾಡಿದ್ರೆ ಚೆನ್ನಾಗಣ್ಣ.
ಔಷಧ ಹೊಡ್ಯೋಕೆ ತೊಂದ್ರೆ, ಗೊಬ್ಬರ ಹಾಕೋಕೆ ತೊಂದ್ರೆ, ಬಿಡ್ಸರಿಗೆ ತೊಂದ್ರೆ.
ಹ್ಞೂ ಹ್ಞೂ
ಹಂಗಾಗಿ ಒಂಬತ್ತು ಹತ್ತು ಮಾಡಿದ್ರೆ ಚೆನ್ನಾಗಿ ರೀ.
ಹ್ಞೂ ಹ್ಞೂ ಅಣ್ಣ, ಈಗ ನಂದೊಂದು ಎಕರೆ ಹೊಲ ಐತೆ. ಈಗ ನಾನು ಅಕಸ್ಮಾತ್ ಈಗ ಮಲ್ಲಿಗೆ ಹೂವಿನ ತೋಟ ಮಾಡ್ಬೇಕು ಅಂತ ಅನ್ಕೊಂತೀನಿ. ಸೊ ಅನ್ಕೊಂಡಾಗ ನಾನು ಹೊಲನ ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕಣ್ಣ, ಹೆಂಗೆ ರೆಡಿ ಮಾಡ್ಕೊಂಡು ನಾನು ಮಾಡ್ಕೋಬೇಕಣ್ಣ?
ಅಣ್ಣ, ಫಸ್ಟು ಎಲ್ಲ ಹೊಲ ಎರಡರ ನೇಗ್ಲಿ ಹೊಡೆದು ರೆಡಿ ಮಾಡ್ಕೊಂಬಿಡೋದು, ವಾಣ ನೀಟಾಗಿ ಚಕ್ ಚದ್ರ ಮಾಡ್ಕೊಂಬಿಡೋದು.
ಹ್ಞೂ
ಆಮೇಲೆ ಸಸಿ ತಗೊಂಬಂದು ಮಾರ್ಕಿಂಗ್ ಮಾಡ್ಕೊಂಡು ನಾವು ಸಸಿ ಹಾಕ್ಕೊಂಡು ನಿಮಗೆ ಡ್ರಿಪ್ ನಿಮಗೆ ಡ್ರಿಪ್ ಅನುಕೂಲ ಇದ್ದರೆ ಡ್ರಿಪ್ ಮಾಡ್ಕೋಬೋದು.
ಹ್ಞೂ ಮುಂದೆ ಹೋಗೋಣ. ಹ್ಞೂ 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 ಹ್ಞೂ
ಇಲ್ಲ ನಮ್ಮದು ನೀರು ಮಡಿ ಲೆವೆಲ್ ಐತೆ ಅಂದರೆ ಹಂಗೆ ಕಟ್ಬೋದು, ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಔಷಧ. ಆಮೇಲೆ ಅದೇ ಬ್ಲ್ಯಾಕ್ ಸಲ್ಫರ್ ಪುಡಿ ಅಂತಂದೇಳಿ ಬರ್ತೈತಿ ಮಜ್ಜಿಗೆ ರೋಗಕ್ಕೆ.
ನಾರ್ಮಲ್ ಔಷಧ ಅಂದರೆ ಯಾವ್ದಣ್ಣ? ಹ್ಞೂ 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 ಹ್ಞೂ
ಈ ಟೈಪ್ ಬಂದೈತಲ್ರಿ ಈ ಟೈಪ್, ಈ ಟೈಪಿಗೆ ಮಜ್ಜಿಗೆ ರೋಗ ಅಂತಂದೇಳಿದ್ದು. ಇದಕ್ಕೆ ಬ್ಲ್ಯಾಕ್ ಸಲ್ಫರು ವೈಗ್ರು ಅಂತ ಬರ್ತೈತಿ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಸಲ್ಫೆಕ್ಷನ್ ಅಂತ ಬಿಟ್ಟೈತಿ.
ಹ್ಞೂ
ನಮಗೆ ಕುಂತಿರೋ ಕಾಪ್ ಸಡನ್ಲಿ ಬರ್ಬೇಕಂದ್ರೆ ಸ್ವರ ಅಂತ ಐತಿ. ಇವೆಲ್ಲ ಹೊಡೆದ್ರೆ ಚೆನ್ನಾಗದವ್ರಿ. ಬಟ್ ನಾವೊಂದು ಮುನ್ನೂರೈವತ್ತು ನಾನ್ನೂರು ಗಿಡ ಮಾಡಿದ್ವಿ ಅಂದ್ರೆ ಒನ್ ಟೈಮ್ ಎಣ್ಣೆ ಯೂಸ್ ಮಾಡೋಕೆ ಆರರಿಂದ ಏಳ್ನೂರು ರೂಪಾಯಿ ಆದ್ರೆ ಅಷ್ಟರಲ್ಲಿ ಯೂಸ್ ಮಾಡ್ಕೋಬೋದು ನಾವು ಒನ್ ಟೈಮ್ ಹೊಡಿಯೋಕ್ಕೆ. ಆಮೇಲೆ ಏನು ಗೊಬ್ಬರ ಒಂದೇ ಕಾಸ್ಟ್ಲಿ ಇದ್ರಿ ಇದು. ಹತ್ತು ಇಪ್ಪತ್ತಾರು ಹಾಕ್ತೀವಿ, ಪಟೇರ ಹಾಕ್ತೀವಿ, ಮಂಗಳ ಗೋಲ್ಡ್ ಗುಳಿಗೆ ಹಾಕ್ತೀವಿ, ಆಮೇಲೆ ದಂದ ಗೊಬ್ಬರ ಹಾಕ್ತೀವಿ ಫಸ್ಟ್ ಗಿಡ ಕಟಾವು ಮಾಡಿದಾಗ.
ಹ್ಞೂ ಹ್ಞೂ
ಅವನ್ನೆಲ್ಲ ಹಾಕಿ ಮಣ್ಣು ಮುಚ್ಚಿಬಿಡ್ತೀವಿ. ಮೇಲೆ ಮಾತ್ರ ಹಾಕ್ಬಾರ್ದು, ಕುಣಿ ಬಗದೆ ಹಾಕ್ಬೇಕು ಸೂಪರ್.
ಹ್ಞೂ ಹ್ಞೂ ಅಲ್ಲ, ಈಗ ನಾನು ಇದು ಬಂದಿರೋದಲ್ಲ ನಾನು ಕೇಳ್ತಾರೆ, ಈಗ ನಾನು ಹೊಲ ರೆಡಿ ಮಾಡ್ಕೋಬೇಕು.
ರೆಡಿ ಮಾಡ್ಕೊಂಡಿರ್ತೀರ ಅಂದಮೇಲೆ ಫಸ್ಟ್ ಮಾರ್ಕಿಂಗ್ ಮಾಡ್ಕೊಂಬಿಡೋದು.
ಹಾಂ,
ಆಮೇಲೆ ನಾವು ಅಳತಿ ಪ್ರಕಾರ ಒಂಬತ್ತು ಹತ್ತು ಮಾಡಿದರೆ ಒಂಬತ್ತು ಹತ್ತು ಮಾರ್ಕಿಂಗ್ ಮಾಡ್ಕೊಂಡು ಚಕ್ ಚದ್ರೆ ಕುಂದಿರ್ಸ್ಕೊಂಬಿಡೋದು. ಆಮೇಲೆ ನಾವು ಸಸಿ ತಗೊಂಬಂದು ಸಸಿ ನಾಟಿ ಮಾಡೋದು.
ಈ ಸಸಿಗಳು ಎಲ್ಲಿ ತೊಗೊಂಬರ್ತೀರಣ್ಣ ನೀವು?
ಸಸಿಗಳು ನಾವೇ ಮಾಡ್ತೀವಿ ರೀ, ಬಟ್ ಹೊಲ್ದಾರೆ ಮಾಡ್ತಾರೆ, ಇಲ್ಲ ಮಾಡಿಟ್ಟರು ಇರ್ತವು.
ನೀವೇ ರೆಡಿ ಮಾಡ್ಕೊಂತೀರಿ?
ಹಂಗಾಗಿ ನಾವು ಅಲ್ಲಿ ಸಿಗ್ತೇವೆ, ಅಲ್ಲಿ ತಗೊಂಬಂದು ನಾಟಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮಾಡ್ಕೊಂಡು ಅದಕ್ಕೊಂದು ಸಣ್ಣ ಪುಟ್ಟ ಅಂದ್ರೆ ಒಂದು ತಿಂಗಳು ಎರಡು ತಿಂಗಳು ಹತ್ತುವರೆಗೆ ಏನು ಮಾಡೋಂಗಿಲ್ಲ, ನೀರೊಂದು ಹಾಯ್ಸ್ಕೊಂತ ಹೋಗ್ಬೇಕು. ಆಮೇಲೆ ಚಿಗುರು ಬಂದಮೇಲೆ ಆ ವರ್ಷ ಅಂತ ಏನು ಬರೋಲ್ಲ. ಚಿಗುರು ಬಂದಮೇಲೆ ಅಷ್ಟು ತಪ್ಪಲೆ ಈ ಥರ ತೆರೆದು ಬಿಡೋದು ಅಷ್ಟು.
ಈ ಥರ ತರ್ಬಿಡಕ್ಕಣ.
ಹಾಂ, ಈ ಥರ ಸಸಿ ಹಚ್ಚಿ ನಾವು ಆರು ಏಳು ತಿಂಗಳು ಆಯ್ತು, ಈ ಥರ ತಪ್ಪಲು ಬಂತಂದ್ರೆ ಹಿಂಗೆ ತೆರೆದು ಬಿಡೋದು.
ಹ್ಞೂ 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 ಯಾಕಣ್ಣ ಅದು
ಅದು ಚಿಗುರು ಜಾಸ್ತಿ ಬರ್ತೈತೆ ರೀ, ಪಕ್ಲು ಹೊಡಿತೈತಿ.
ಚಿಗುರು ಜಾಸ್ತಿ ಬರೋಕೆ? ಹಾಂ ಹಾಂ ಹಾಂ
ಹಾಂ, ಆಮೇಲೆ ಅದೇನು ಮಾಡುತ್ತೆ, ಕೊಂಬೆಗಳಿಗೆ ಜಾಸ್ತಿ ಕಾಲುಗಳು ಜಾಸ್ತಿ ಬರ್ತವೆ. ಅದಾದ ನಂತರ ಆ ಸೀಸನ್ ಮುಗೀತದ. ಸಸಿ ಹಚ್ಚಿದ್ದು ಆರು ತಿಂಗಳು ಏಳು ತಿಂಗಳು ಮುಗೀತು. ನೆಕ್ಸ್ಟ್ ಜನವರಿ ಗಿಡ ಕಟ್ ಮಾಡ್ತೀವಿ ರೀ. ಅದೇ ಗಿಡನ ಲೈಟಾಗಿ ತುದಿ ತುದಿ ಕಟ್ ಮಾಡಿ ಬಟ್ಟೆಗೆ ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ಜನವರಿಲಿಂದ ಮಾರ್ಚ್ವರೆಗೆ ಡ್ರೈ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಗಿಡ ನಾವು ಸಸಿ ನಾಟಿ ಮಾಡಿ ಒಂದು ವರ್ಷದೊಳಗೆ ಗಿಡಗಳು ಅಂತಂದರೆ ಸೊ ಸ್ವಲ್ಪ ದಂದ ಗೊಬ್ಬರ ಹಾಕಿ, ಆಮೇಲೆ ಸರ್ಕಾರಿ ಗೊಬ್ಬರ ಹತ್ತು ಇಪ್ಪತ್ತಾರು ಪಟಾರ ಮಂಗಳ ಗೊಬ್ಬರ ಸ್ವಲ್ಪ ಹಾಕಿ ಮೇಲೆ ಮಣ್ಣು ಹೋಗೋದು ಮುಚ್ಚಿಬಿಡೋದು, ಮುಗೀತ್ರಿ.
ಹ್ಞೂ ಹ್ಞೂ
ಆಮೇಲೆ ಆ ವರ್ಷ ಏನೋ ಒಂದು ಎಕ್ರೆ ಮಾಡಿದ್ನಂದ್ರೆ ನಾನ್ನೂರು ಸಸಿ ಕುಂದಿರ್ತಾವೆ ರೀ. ಆ ವರ್ಷ ಒಂದು ನಾಲ್ಕೈದು ಕೆ ಜಿ ಐದಾರು ಕೆ ಜಿ ಹರಿಬೋದು ಫಸ್ಟ್ನೇ ವರ್ಷ.
ಫಸ್ಟ್ನೇ ವರ್ಷದಾಗ ಒಂದು ನಾಲ್ಕೈದು ಕೆ ಜಿ ಹರಿಬೋದು.
ಫಸ್ಟ್ನೇ ವರ್ಷ ಹ್ಞೂ ಅಲ್ಲಿ ಮಾರ್ಚ್ ಏಪ್ರಿಲ್ ಮಾ ಆ್ಯಕ್ಚುಲಿ ಮಾರ್ಚ್ ತಿಂಗಳು ಸ್ಟಾರ್ಟ್ ಆಗ್ತೈತೆ ರೀ, ಡ ಸೆಪ್ಟೆಂಬರ್ಗೆ ಎಂಡ್ ಆಗ್ತೈತಿ.
ಹ್ಞೂ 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 ಹ್ಞೂ
ಆ ವರ್ಷ ಸಸಿ ಹಚ್ಚಿದ ವರ್ಷ ಇಷ್ಟಂತ ಹರಿಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ವರ್ಷ ನಾನ್ನೂರು ಗಿಡಕ್ಕೆ ಏನೈತಲ್ಲ ರೀ, ನೀನು ಎರಡನೇ ವರ್ಷಕ್ಕೆ ಇಪ್ಪತ್ತೈದು ಕೆ ಜಿಲಿಂದ ನಲ್ವತ್ತು ಕೆ ಜಿ ಒಳಗೆ ಹರಿಬೋದು ಎರಡನೇ ವರ್ಷ ನಲ್ವತ್ತು ಕೆ ಜಿ ಕಂಟಿನ್ಯೂ ಇರ್ತೈತೆ ರೀ.
ಹಾಂ ಅಣ್ಣ. ಹ್ಞೂ ಎರಡು ವರ್ಷ ಇಪ್ಪತ್ತೈದರಿಂದ ನಲ್ವತ್ತು ಕೆ ಜಿವರೆಗೆ ಹರಿಬೋದು. ಹ್ಞೂ ಹ್ಞೂ
ಅದಲ್ಲಿಂದ ನಲ್ವತ್ತು ನಲ್ವತ್ತೆರಡು ನಲ್ವತ್ತ್ಮೂರು ಅಲ್ಪ ಸ್ವಲ್ಪ ಮಳೆ ಗಿಳಿ ಬಂದ ಕಡಿಮೆ ಆದಾಗ ಇಪ್ಪತ್ತರ ಮೇಲೆ ಅಂತ ಇರ್ತೈತೆ ರೀ, ಅಗ್ದಿ ಅಂತೂ ಕಡಿಮೆ ಆಗಲ್ಲ.
ಹ್ಞೂ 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 ಯಾವ ಸೀಸನ್ ಬೆಸ್ಟ್ ಅಣ್ಣ ಈಗ ಇದಕ್ಕೆ ಮಲ್ಲಿಗೆ ಹೂವಿಗೆ?
ಅಣ್ಣ ಈ ಸೀಸನ್ ಬೆಸ್ಟ್ ಅಂದರೆ ಮಾರ್ಚ್ಲಿಂದ ಸೆಪ್ಟೆಂಬರ್ ಎಂಡ್ ಲಾಸ್ಟ್, September end.
ಮಾರ್ಚಿಂದ ಸೆಪ್ಟೆಂಬರ್ವರೆಗೂ. ಹ್ಞೂ ಹ್ಞೂ ಈಗ ಲಾಭ ಏನು ನಿರೀಕ್ಷೆ ಮಾಡ್ಬೋದು? ಲಾಭ ಏನು ನಿರೀಕ್ಷೆ ಮಾಡ್ಬೋದು?
ಲಾಭ ನೋಡ್ರಿ, ಈಗ ಆಷಾಢ ಗತ ಸುನೇವು ಅಂತ ಬರ್ತಲ್ಲ, ಆ ಸೀಸನ್ನೇ ಮಾತ್ರ ಸ್ವಲ್ಪ ಲಾಭ ಕಡಿಮೆ.
ಹ್ಞೂ ಹ್ಞೂ ಕಡಿಮೆ ಅಂದ್ರೆ ಎಷ್ಟು ಇರ್ಬೋದಣ್ಣ?
ಕಡಿಮೆ ಅಂದರೆ ಕೆ ಜಿಗೆ ಹತ್ತು ಇಪ್ಪತ್ತು ಉಳಿತೈತೆ ರೀ ರೈತರಿಗೆ.
ಹ್ಞೂ ಹ್ಞೂ ಅಲ್ಲ, ಹೆಂಗೆ ಕೆ ಜಿ ಕೊಡ್ತೀರಣ್ಣ ನೀವು?
ಅಂದ್ರೆ ಆಷ ನಾವು ಬಿಡ್ಸರಿಗೆ ನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತೀವಿ, ನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತೀವಿ.
ನೂರ ಹತ್ತು ರೂಪಾಯಿ ಕೆ ಜಿ.
ಈಗ ಆಲ್ಮೋಸ್ಟ್ ಅಲ್ಲಿ ನೂರ ನಲ್ವತ್ತು ರೂಪಾಯಿ ರೇಟ್ ಆಯ್ತು ಅನ್ಕೊಳ್ರಿ, ನೂರ ಹತ್ತು ರೂಪಾಯಿ ಹರಿಯರಿಗೆ, ಹೌದಾ?
ಹ್ಞೂ
ಆಮೇಲೆ ಅಲ್ಲಿಂದ ನೂರಕ್ಕೆ ಹದಿಮೂರು ರೂಪಾಯಿ ಕಮಿಷನ್, ಮಾರ್ಕೆಟಿಂಗ್ ಕಮಿಷನ್ದಲ್ಲ ಅಲ್ಲಿ ನೂರ ಇಪ್ಪತ್ತ್ಮೂರು ರೂಪಾಯಿ ಹೋಯ್ತು, ನಮಗೆ ಕೆ ಜಿಗೆ ಹತ್ತು ಹದಿನೈದು ರೂಪಾಯಿ ಉಳಿತೈತ್ರಿ ಆಷಾಢ ಶ್ರಾವಣ ಗತಗಾಲದಾಗ ಮಾತ್ರ.
ಹ್ಞೂ ಹ್ಞೂ ಕೆ ಜಿ. ಹ್ಞೂ ಹ್ಞೂ ಹ್ಞೂ
ಇನ್ನು ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಇನ್ನೂರಲಿಂದ ನಾನ್ನೂರು ಆರುನೂರುವರೆಗೆ ಮಾರ್ತೈತಿ. ಅವಾಗ ನಮಗೆ ಒನ್ ಟು ಡಬಲ್ ತಗೊಂತೀವಿ, ಒನ್ ಟು ಡಬಲ್.
ಒನ್ ಟು ಡಬಲ್ ತೊಗೋಬೋದಣ್ಣ.
ಅದೇ ನೂರ ಹತ್ತು ರೂಪಾಯಿ ಬಿಡಿಸ ಆರುನೂರು ರೂಪಾಯಿ ರೇಟ್ ಆದ್ರೆ ಅದೇ ಲೇಬರಿಗೆ ನೂರ ಹತ್ತು ರೂಪಾಯಿ ಕೊಡ್ತೀವಿ ನಾವು.
ಓಹೋ,
ಅಂದರೆ ನೂರ ನಲ್ವತ್ತು ರೂಪಾಯಿ ರೇಟ್ ಆದ್ರೂ ಅದೇ ನೂರ ಹತ್ತು ಕೊಡ್ತೀವಿ, ಆರುನೂರು ರೂಪಾಯಿ ರೇಟ್ ಆದರೂ ಅದೇ ನೂರ ಹತ್ತು ರೂಪಾಯಿನ ಕೊಡೋದು.
ಎಷ್ಟು ಹೂವಿಂದ ಎಷ್ಟರ ಆಗಲಿ ಹರಿಹರಿ ಮಾತ್ರ ನೂರ ಹತ್ತು ರೂಪಾಯಿ.
ಅದು ಎಷ್ಟೇ ರೇಟ ಹೋಗಲಿ ಹರಿಯರಿಗೆ ಮಾತ್ರ ನೂರ ಹತ್ತು ರೂಪಾಯಿ.
ಹಾಂ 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 ಈ ದಿನಕ್ಕೆ ಒಬ್ಬೊಬ್ರು ಎಷ್ಟು ಕೆ ಜಿ ಹರಿತಾರಣ್ಣ?
ದಿನಕ್ಕೆ ಎರಡೂವರೆ ಮೂರು ಕೆ ಜಿ ಹರಿತಾರೆ, ಎರಡೂವರೆ ಮೂರು ಕೆ ಜಿ ಹರಿತಾರೆ, ಆರಾಮ್ ಆರಾಮ್ ಹರಿತಾರೆ.
ಎರಡೂವರೆ ಮೂರು ಕೆ ಜಿ ಹರಿತಾರಣ್ಣ. ಹಾಂ ಹಾಂ ಓಕೆ ಓಕೆ ಏನಂದ್ರೆ ಅವ್ರೊಂದು ಇನ್ನೂರು ಮುನ್ನೂರು ರೂಪಾಯಿ ಇಲ್ಲಿ ಮಾಡ್ಕೊಂಡ್ಬಿಡ್ತಾರೆ.
ಇನ್ನೂರು ಮುನ್ನೂರು ರೂಪಾಯಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಯಾವಾಗಿಂದ ಸ್ಟಾರ್ಟ್ ಆಗಿ ಮಾಡ್ತಾರಣ್ಣ ಹರಿಯೋದನ್ನ?
ಬೆಳಗ್ಗೆ ಆರು ಗಂಟೆಲಿಂದ ಸ್ಟಾರ್ಟ್ ಮಾಡ್ತಾರೆ.
ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್, ಒಂದು ಗಂಟೆಗೆ ಎಂಡ್ ಅಣ್ಣ.
ಬೆಳಗ್ಗೆ ಆರು ಗಂಟೆಲಿಂದ ಒಂದು ಗಂಟೆಗೆ ಎಂಡ್ ಲಾಸ್ಟ್, ಒಂದು ಗಂಟೆ ಲಾಸ್ಟ್, ಒಂದು ಗಂಟೆ ಲಾಸ್ಟ್.
ಹ್ಞೂ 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 ಈಗ ನಾನು ಈಗ ಲಾಭ ಅಂದರೆ ಎಷ್ಟು ನಿರೀಕ್ಷೆ ಮಾಡ್ಬೋದಣ್ಣ? ಎಷ್ಟು ಅಮೌಂಟ್ ನಿರೀಕ್ಷೆ ಮಾಡ್ಬೋದಣ್ಣ?
ಅಣ್ಣ ಕರೆಕ್ಟಾಗಿ ನಾವು ಟೈಮ್ ಟು ಟೈಮ್ ಮೇಂಟೈನ್ ಮಾಡ್ಕೊಂತ ಹೋದ್ರೆ ಇದರಿಂದ ಎಕ್ರಿಗೆ ಏಳು ತಿಂಗಳಿಗೆ ಎರಡೂವರೆ ಮೂರು ಲಕ್ಷ ರೂಪಾಯಿ ಉಳಿಸ್ಬೋದು. ನಾಲ್ಕು ನಾನ್ನೂರು ಗಿಡ ಇತ್ತಂದರೆ ನಾನ್ನೂರು ಗಿಡ ಇತ್ತಂದ್ರೆ ಎರಡೂವರೆ ಮೂರು ಲಕ್ಷ ಉಳಿಸ್ಬೋದು.
ನಾನ್ನೂರು ಗಿಡ ಇತ್ತಂದ್ರೆ ಎರಡೂವರೆಯಿಂದ ಮೂರು ಲಕ್ಷ. ಹಾಂ ಹಾಂ
ಲೇಬರಿಗೆ ಕೊಟ್ಟು ನೀನು ಗೊಬ್ಬರದ ತೆಗೆದು ಮಿಕ್ಕಿದ್ದೇನೇ ಖರ್ಚು ಮಾಡಿದ್ರು ಎರಡು ಎರಡೂವರೆ ಲಕ್ಷ ಅಂತ ಉಳಿಸ್ಬೋದು.
ಎರಡು ಎರಡೂವರೆ ಲಕ್ಷ ಆರಾಮ್ ಉಳಿಸ್ಬೋದು. ಹ್ಞೂ ನಾನ್ನೂರು ಗಿಡಕ್ಕೆ ಉಳಿಸ್ಬೋದಣ್ಣ.
ನಾನ್ನೂರು ಗಿಡಕ್ಕೆ ಉಳಿಸ್ಬೋದು ಮಾರ್ಚ್ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವಾಗೆ ಮೇಂಟೆನೆನ್ಸ್ ಸರಿ ಮಾಡಿಲ್ಲ ಅಂದರೆ ಲೇಬರಿಗೆ ಕೊಟ್ಟು ನಮಗೆ ಕೊಟ್ಟು ಸರಿ ಹೋಗ್ತೈತೆ ಅಷ್ಟೇ. ಅಷ್ಟು ಬಿಟ್ರೆ ಏನು
ಈಗ ಹಾಂ ಈಗ ಮೇಂಟೆನೆನ್ಸ್ ಏನೇನು ಇರುತ್ತೆ ಅಣ್ಣ ಮೇಂಟೆನೆನ್ಸ್?
ಅಣ್ಣ ಮೇಂಟೆನೆನ್ಸ್ ಏನಂದರೆ ಇವು ದೊಡ್ಡ ಗಿಡ ಅಲ್ಲ ಅಣ್ಣ, ಈಗ ಈಗ ಇವನ್ನ ಮಾ ಜನವರಿ ತಿಂಗಳಲ್ಲಿ ಕಟ್ ಮಾಡಿಬಿಡ್ತೀವಿ.
ಅಣ್ಣ. ಹ್ಞೂ ಹ್ಞೂ
ಜನವರಿ ತಿಂಗಳಲ್ಲಿ ಕಟ್ ಮಾಡಿದ ತಕ್ಷಣ ಒಂದು ಎಂಟು ದಿವಸ ಬಿಟ್ಟು ಅದಕ್ಕೆ ಸರ್ಕಾರಿ ಗೊಬ್ಬರ ಅವನ್ನ ಇವನ್ನ ಹಾಕಿ ಮೇಲೆ ದೊಂದು ಗೊಬ್ಬರ ಹಾಕಿ ಮುಚ್ಚಿ ಒಂದು ಒಂದೂವರೆ ತಿಂಗಳ ಗಿಡ ಡ್ರೈ ಬಿಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀರು ಬಿಡೋದು. ನೀರು ಬಿಟ್ಟ ನಂತರ ಚಿಗುರು ಬರ್ತೈತಿ. ಚಿಗುರು ಬಂದಮೇಲೆ ಮಜ್ಜಿಗೆ ರೋಗ ಅಂಥವು ಇಂಥವು ಬರ್ತವೆ. ನಾರ್ಮಲಾಗಿ ಔಷಧ ಹೊಡ್ಕೊಂಬಿಟ್ರೆ ಮುಗೀತು, ಅಲ್ಲಿಂದ ಸ್ಟಾರ್ಟ್. ಚಿಗುರು ಬಿಟ್ವಿ ಅಲ್ಲಿಂದ ಒಂದು ಒಂದೂವರೆ ತಿಂಗಳಿಗೆ ಇವು ಸ್ಟಾರ್ಟ್, ಎರಡು ತಿಂಗಳಿಗೆ.
ಅಂದರೆ ಫಸ್ಟ್ನೇ ವರ್ಷದಾಗ ನಾವು ಏನು ಇರುತ್ತೆ ಇವನ್ನೆಲ್ಲ ತೆರ್ಕೊಂಬಿಡ್ಬೇಕು ಫಸ್ಟ್ನೇ ವರ್ಷ.
ಮತ್ತು ಫಸ್ಟ್ನೇ ವರ್ಷ ಸಸಿ ಇದ್ದ ಮಾತ್ರ ಎಲ್ಲ ತಪ್ಪಲ ತೆರೆದು ಬಿಡ್ಬೇಕು ಅವು.
ಹ್ಞೂ ಹ್ಞೂ
ಆಮೇಲೆ ಗುಂಡಿ ಬರ್ತೈತೆ ಅದು. ಆಮೇಲೆ ನೆಕ್ಸ್ಟ್ ಹಂಗೆ ಅದ್ರಾಗೆ ಬಟ್ಟು ಗಿಡ ಕಟ್ ಮಾಡ್ಕೊಂಡ್ರೆ ನಾನ್ನೂರು ಗಿಡ ಇತ್ತಂದರೆ ಫಸ್ಟ್ ಹಚ್ಚಿದ ವರ್ಷನೇ ಏಳು ಎಂಟು ಕೆ ಜಿವರೆಗೆ ಹರಿಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಥರ ದೊಡ್ಡ ಗಿಡ ಒಂದು ವರ್ಷ ಮುಗೀತಂದ್ರೆ ಆಮೇಲೆ ಅವ್ರು ಇಪ್ಪತ್ತು ಕೆ ಜಿಲಿಂದ ಸ್ಟಾರ್ಟ್ ಮಾಡ್ಬೋದು.
ಈಗ ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ಆಯ್ತು ಇಷ್ಟೆಲ್ಲ ಇಷ್ಟೆಲ್ಲ ದೊಡ್ಡ ಅದಾವೆ, ಇನ್ನು ಹೂವಿಂದ ಸೀಸನ್ ಎಲ್ಲ ಮುಗೀತು, ಇದನ್ನ ಹಂಗೆ ಬಿಟ್ಬಿಡ್ತೀರಾ?
ಸೀಸನ್ ಮುಗಿತಾ ಬಂದಾಗ ಬಿಡ್ಸೋದು ಕ್ಲೋಸ್ ಮಾಡಿ ಇದೇ ತಪ್ಪಲು ಗಿಡನ ಎರಡು ತಿಂಗಳು ಡ್ರೈ ಬಿಟ್ಟು ಬಿಡ್ತೀವಿ ರೀ.
ಹಾಂ ಹಾಂ
ಯಾವ ನೀರು ಬಿಡಲ್ಲ, ಗಿಡನೂ ಕಟ್ ಮಾಡಲ್ಲ ಜನವರಿ ಮಟ್ಟ.
ಹ್ಞೂ ಹ್ಞೂ ಜನವರಿ ಮಟ್ಟ
ಜನವರಿ ಬಂತಂದ್ರೆ ಇನ್ನೆಲ್ಲ ಕೊಂಗ್ಲಿ ಕೊಂಗ್ಲೆಲ್ಲ ಕಟ್ ಮಾಡಿಬಿಡ್ತೀವಿ ರೀ.
ಈಗ ಬಂತಂದ್ರೆ ಇವನ್ನೆಲ್ಲ ತಗೊಬಿಡ್ತೀರಣ್ಣೆಲ್ಲ.
ಇದನ್ನೆಲ್ಲ ತೆಗೆದು ಬಿಡ್ತೀವಿ ಬಡ್ಡಿಗೆ ಇದು ಜನವರಿ ಕಟ್ ಮಾಡಿದ್ರೆ ಫೆಬ್ರವರಿ ಎಂಡಿಗೆ ನೀರು ಬಿಡ್ತೀವಿ, ಮತ್ತೆ ಹೊಸ ಚಿಗುರು ಬರ್ತದೆ.
ಹಾಂ ಹಾಂ ಹ್ಮ್. ಅಂದ್ರೆ ಮತ್ತೆ ಹೊಸ ಚಿಗುರು ಬರ್ಬೇಕಣ್ಣ. ಹ್ಮ್ ಹ್ಮ್. ಈಗ ಅಕಸ್ಮಾತ್ ಹಳೆ ಚಿಗುರು ಇತ್ತಂದ್ರೆ ಏನಾಗುತ್ತೆ ಅಣ್ಣ?
ಹಳೆ ಚಿಗುರು ಬಿಡಲ್ರಿ, ನಾವು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀವಿ.
ಹಾ, ಅಕಸ್ಮಾತ್ ಇತ್ತು ಅಂದ್ರೆ ಅಣ್ಣ?
ಮತ್ತು ನಾವೆಲ್ಲ ಜನವರಿಯಲ್ಲಿ ಕ್ಲೀನ್ ಮಾಡಿಬಿಟ್ಟಿರ್ತೀವಲ್ರಿ, ಯಾವುದು ಉಳಿಸಲ್ಲ.
ಹಾ.
ಈ ಕಟ್ಟಿಗೆ ಒಂದು ಬಿಟ್ಟರೆ, ಈಗ ಈ ಕಟ್ಟಿಗೆ ಐತಲ್ರಿ, ಈ ಕಟ್ಟಿಗೆ ಒಂದು ಬಿಟ್ಟರೆ ಈ ಗಿಡ ಏನು ಇದು ಕಾಣ್ತೈತಲ್ರಿ ಬಡ್ಡಿ, ಇದೇ ಬಡ್ಡಿನ ಉಳ್ಸೋದು ನಾವು.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಮಿಕ್ಕಿದ್ದ ಮ್ಯಾಗದ ಯಾವುದು ಉಳ್ಸಲ್ಲ.
ಇದೇ ಇದೇ ಬಡ್ಡೆ ಉಳ್ಸೋದು, ಅವನ್ನೆಲ್ಲ ತೆಗ್ದ್ಬಿಡ್ತೀರಿ.
ಇವ್ನು ಇದನ್ನ ಇದನ್ನ ಅಷ್ಟೇ ರೀ ಉಳ್ಸೋದು. ಇದು ಮೆಕ್ಕಿದ್ದೆಲ್ಲ ಇದೇನೈತಲ್ಲ ಇದೆಲ್ಲ ಕ್ಲೋಸ್, ಇದು ಅಷ್ಟು ತೆಗೆದು ಬಿಡ್ತೀವಿ ಜನವರಿ ತಿಂಗಳಲ್ಲಿ.
ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್. ಈಗ ತಕೊಂತ ಹೋದ್ರೆ ಹೊಸ ಚಿಗುರು ಬರುತ್ತೆ, ಮತ್ತೆ ಹೂಗಳು ಚೆನ್ನಾಗಿ ಬಿಡ್ತಾವಣ್ಣ.
ಹೊಸ ಚಿಗುರು ಬಂದು ಹ್ಞೂ ಹೂವು ಚೆನ್ನಾಗಿ ಬರ್ತೈತೆ ರೀ.
ಅಕಸ್ಮಾತ್ ಇದೇ ಅಂತಂದ್ರೆ ಹೂ ಚೆನ್ನಾಗಿ ಬರಲ್ಲ ಬರಲ್ಲ ಅಣ್ಣ, ಹೋಗ್ಬಿಡ್ತತೆ ಇದು.
ಇದು ಬರಲ್ಲ ರೀ, ಬರಲ್ಲ, ಹೋಗ್ಬಿಡ್ತೈತಿ, ಬರಲ್ಲ, ಲಾಸ್, ಚಿಗುರೇ ಬರಲ್ಲ ರೀ ಹಂಗೆ.
ಅಂದ್ರೆ ಅವಾಗ ಲಾಸ್ ನಮಗೆ. ಹ್ಮ್ ಹ್ಮ್. ಈಗ ನೀರಾವರಿ ಯಾವ ತರ ಇರುತ್ತಣ್ಣ? ನೀರಿಂದ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಣ್ಣ ನೀವು?
ನೀರಿಂದು ನಾವು ಇದು ಫಸ್ಟ್ ನೆಲಗದ್ದೆ ಮಾಡಿದ್ದೀವಿ ರೀ, ಇದನ್ನು ಮಡಿ ಇತ್ತು ನಮ್ಮದು, ಹಂಗಾಗಿ ನಾವು ಡ್ರಿಪ್ ಮಾಡಿಲ್ಲ, ಹಂಗೆ ನೀರು ಹಾಯಿಸ್ಬಿಡ್ತೀವಿ ನಾವು.
ಹ್ಮ್. ಈಗ ನಾನು ನೀರಾವರಿ ಡ್ರಿಪ್ ಮಾಡ್ಕೊಂಡ್ರೆ ಬೆಟ್ರ, ಹಂಗೆ ಆಯ್ಸೋದ್ ಬೆಟ್ರಣ್ಣ?
ಡ್ರಿಪ್ ಮಾಡ್ಕೊಂಡ್ರೆ ಬೆಟರ್ ರೀ, ಡ್ರಿಪ್ ಮಾಡ್ಕೊಂಡ್ರೆ ಬೆಟರ್.
ಹ್ಮ್, ಡ್ರಿಪ್ ಮಾಡ್ಕೊಂಡ್ರೆ ಬೆಟ್ರ ಅಣ್ಣ. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಈಗ ಮನೆಯಲ್ಲಿ ನೀರು ಕಟ್ಟೋರು ಇದ್ರು ಇದ್ರು, ಇಲ್ಲಾಂದ್ರೆ ಇಲ್ಲ. ಡ್ರಿಪ್ ಮಾಡಿಬಿಟ್ರೆ ನಾವು ಮೋಟ್ರ್ ಸ್ಟಾರ್ಟ್ ಮಾಡಿ ವಾಲ್ ತಿರ್ಬಿಟ್ರೆ ಹೋಗ್ಬಿಡ್ತೈತಿ. ಈಗ ನೀರು ಕಟ್ಟೋದಂದ್ರೆ ಕಟ್ಟಲೇಬೇಕು ನಿಂತ್ಕೊಂಡು, ಅದನ್ನು ಸಮಸ್ಯೆ ಐತ್ರಿ.
ಹ್ಮ್ ಹ್ಮ್
ಡ್ರಿಪ್ ಮಾಡ್ಕೊಂಬಿಟ್ರೆ ಅನುಕೂಲ, ನೀನು ಯಾವಾಗ ಬೇಕಾದ್ರೂ ಬಂದು ನೀರು ಕಟ್ಕೊಂಡು ಹೋಗೋದು.
ಹ್ಮ್.
ಡ್ರಿಪ್ಪಿಗೆ ಅಂದ್ರೆ ಇನ್ನೊಂದು ಏನಂದ್ರೆ ನಾವು ಹಾಕಿದಂಥ ಸತು ಮುಂದಕ್ಕೆ ಹೋಗಲ್ಲ, ಅಲ್ಲೇ ಇರ್ತೈತಿ.
ಹಾಂ ಹಾಂ. ಹ್ಮ್.
ಡ್ರಿಪ್ಪೇ ಚೆನ್ನಾಗಿ ಅದಕ್ಕೆ, ಡ್ರಿಪ್ಪೇ ಚೆನ್ನಾಗಿ.
ಡ್ರಿಪ್ಪೇ ಚೆನ್ನಾಗಣ್ಣ. ಹ್ಮ್ ಹ್ಮ್ ಹ್ಮ್. ಈಗ ನಾನು ಒಂದು ಎಕರೆ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ ಅಣ್ಣ ನನಗೆ ಫಸ್ಟಿಂಗಲ್ಲಿ?
ಫಸ್ಟ್ ಸ್ಟಾರ್ಟಿಂಗ್ ಬರ್ತೈತೆ ರೀ, ಬರ್ತೈತಿ. ಸ್ಟಾರ್ಟಿಂಗ್ ಎಷ್ಟಂದರೆ ಈ ಮೂವತ್ತೈದು ರೂಪಾಯ್ಗೆ ಒಂದು ಸಸಿ ಕೊಡ್ತಾರೆ ರೀ, ಹೌದಾ?
ಮೂವತ್ತೈದು ರೂಪಾಯಿ ಒಂದು ಅಣ್ಣ ಇದು.
ಮೂವತ್ತೈದು ರೂಪಾಯ್ಗೆ ಒಂದು ಸಸಿ ರೀ.
ಹಾಂ. ಹ್ಞೂ
ನೂರು ಗಿಡಕ್ಕೆ ಮೂ ಮೂರುವರೆ ಸಾವಿರ ಆಗ್ತೈತೆ ರೀ. ನೂರು ಗಿಡಕ್ಕೆ ಮೂರುವರೆ ಸಾವಿರ, ಹದಿನಾಲ್ಕು ಸಾವಿರ ಆಗ್ತೈತೆ ರೀ ಒಂದು ಎಕ್ರೆ ನಾನ್ನೂರು ಗಿಡ ಹಚ್ಚಿದ್ರೆ, ಬರೀ ಸಸಿದೊಂದೇ ಹದಿನಾಲ್ಕು ಸಾವಿರ.
ಹ್ಞೂ. ನಾನ್ನೂರು ಗಿಡ ಹಚ್ಚಿ ಹದಿನಾಲ್ಕು ಸಾವಿರ. ಹ್ಞೂ
ಆಮೇಲೆ ಹಚ್ಚಿ ಕೊಡೋರ್ದು ಸಸಿ ನಾಟಿ ಮಾಡಿ ಕೊಡೋರ್ದು ಒಂದು ಹತ್ತು ಸಾವಿರ ಬರ್ತದೆ, ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲಿಗೆ ಆಯ್ತು ರೀ.
ಹ್ಞೂ ಹ್ಞೂ.
ಆಮೇಲೆ ನೀನು ಇರ್ತಾ ಇರ್ತಾ ಸಣ್ಣ ಪುಟ್ಟ ಗೊಬ್ಬರ ಹಾಕ್ಯಂತ ನೀನೇ ಮೇಂಟೈನ್ ಮನೆಗೆ ಮೇಂಟೈನ್ ಮಾಡ್ಕೊಂತಂದ್ರೆ ಅದೊಂದು ಹತ್ತು ಸಾವಿರ. ಟೋಟಲಾಗಿ ಫಸ್ಟ್ನೇ ವರ್ಷ ಹಚ್ಚಿ ಸ್ಟಾರ್ಟಿಂಗ್ ಬೆಳಕ್ಕೆ ಐವತ್ತು ಸಾವಿರ ಬೇಕು ನೀವು.
ಐವತ್ತು ಸಾವಿರ ಬೇಕಣ್ಣ ವಿತ್ ಮತ್ತು ಡ್ರಿಪ್ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ.
ಡ್ರಿಪ್ ಅಂದ್ರೆ ಡ್ರಿಪ್ ಅಂದ್ರೆ ಐವತ್ತು ಐವತ್ತೈದು ಅರವತ್ತು ಸಾವಿರ ಬರ್ತೈತೆ ರೀ, ಬರ್ತೈತೆ.
ಟೋಟಲ್ ಎಲ್ಲ ಡ್ರಿಪ್ ಅನ್ನೋದು ಒಂದು ಐವತ್ತು ಸಾವಿರ ಖರ್ಚಣ್ಣ.
ಫಸ್ಟ್ನೇ ವರ್ಷ ಒಂದು ಮಾಡಿಬಿಟ್ರೆ ಮುಗೀತು ರೀ, ಕ್ಲೋಸ್ ನಿಮ್ದು.
ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟ್ ಎರಡನೇ ವರ್ಷ ಏನೈತಲ್ಲ, ನೀನು ಗಿಡ ಕಟ್ ಮಾಡ್ಕೊಳೋದು, ಗೊಬ್ಬರ ಹಾಕ್ಯನೋದು, ಔಷಧ ಹೊಡ್ಕೊಂತ ಹೋಗ್ಬಿಡೋದು.
ಈಗ ಒಂದ್ಸರಿ ಹಚ್ಚಿ ಆದ್ಮೇಲೆ ನನಗೆ ಎಷ್ಟು ವರ್ಷದವರೆಗೂ ಬ ಬರುತ್ತಣ್ಣ ಗಿಡ?
ಹದಿನೈದು ವರ್ಷ ಬಳಸ್ಬೋದು, ಹದಿನೈದು ಇಪ್ಪತ್ತು ವರ್ಷ ಬಳಸ್ಬೋದು ನಾವು ಮೇಂಟೆನೆನ್ಸ್ ಮಾಡಿದಂಗೆ.
ಹದಿನೈದು ವರ್ಷ ಬಳಸೋದು. ಹ್ಞೂ ಹ್ಞೂ
ಅಂದ್ರೆ ಇದು ಈಗ ನಾವು ನೀವು ಫಸ್ಟ್ ಸ್ಟಾರ್ಟಿಂಗ್ ಈಗೇನು ಜನವರಿ ಗಿಡ ಕಟ್ ಮಾಡ್ತೀವಿ ಅಂತ ಹೇಳಿದ್ವಲ್ರಿ, ಆ ಗಿಡ ಕಟ್ ಮಾಡೋದ್ರ ಮೇಲೆ ಡಿಪೆಂಡ್ ಅದು. ಈಗ ನಾವು ತುದಿ ತುದಿ ಹೊಡ್ಕೊಂಡ್ರೆ ಗಿಡ ಲಾ ಹಂಗೆ ಒಂದಡಿಗೆ ಹೈಟ್ ಬಂದ್ಬಿಡ್ತಾವೆ. ನಾವು ಯಾವ ಥರ ಬಡ್ಡಿ ಕಟ್ ಮಾಡ್ತೀವಿ ಅದು ಇನ್ನೂ ಚೆನ್ನಾಗದು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಹದಿನೈದು ಇಪ್ಪತ್ತು ವರ್ಷ ಬಳಸ್ಬೋದು, ಪ್ರಾಬ್ಲಮ್ ಏನಲ್ಲ.
ಈ ಹ್ಞೂ ಹ್ಞೂ ಹ್ಞೂ. ಈ ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ ನಿಮ್ದು?
ಮಾರ್ಕೆಟಿಂಗು ನಾವು ಹೊಸಪೇಟೆಗೆ ಕಳಿಸ್ತೀವಿ ರೀ. ನಮ್ಮ ಅಗ್ರಬೊಮ್ಮೆ ತಾಲೂಕು ಉಪನಾಯಕನಹಳ್ಳಿಯಿಂದ ಹೊಸಪೇಟೆಗೆ ಕಳಿಸ್ತೀವಿ. ಅಲ್ಲಿಂದ ಮಾರ್ಕೆಟ್ ರೇಟ್ ಏನಾಗ್ತೈತೆ ಅದನ್ನೇ ಹಾಕಿ ಕೊಡ್ತಾರೆ ಅವ್ರು. ನೀವು ಬಳ್ಳಾರಿ ಡಿಸ್ಟಿಕ್ಕಾರ ಕೇಳ್ರಿ, ಹಡಗಲಿ ಯಾರ ಕೇಳ್ರಿ, ಹರಪನಹಳ್ಳಿ, ದಾವಣಗೆರೆ, ಶಿವಮೊಗ್ಗ, ಹಾವೇರಿ ಇವೆಲ್ಲ ಒಂದೇ ರೇಟ್ ರೀ, ಒಂದೇ ರೇಟ್.
ಒಂದೇ ರೇಟ್ ಅಣ್ಣ. ಹ್ಞೂ ಹ್ಞೂ
ಎಲ್ಲಿ ಏನಿಲ್ಲ. ನಮ್ಮ ಹೊಸಪೇಟೆ ಮಾತ್ರ ಪಕ್ಕ ರೇಟ್ ರೀ.
ಹ್ಞೂ ಹ್ಞೂ
ನಮ್ಗೆ ಯಾವತ್ತೂ ಮಾರ್ಕೆಟ್ನವ್ರು ಯಾರೂ ಮೋಸ ಮಾಡಿಲ್ಲ.
ಹ್ಞೂ ಹ್ಞೂ.
ನಾವು ಎಷ್ಟು ಕಳಿಸಿರ್ತೀವಿ ಮಗ್ಗಿನ ಅಷ್ಟೇ ಬರ್ ಕಳಿಸಿರ್ತಾರೆ, ಆ ಥರ ಏನಲ್ಲ, ಆ ಥರ ಮೋಸ ಗೀಸ ಏನಿಲ್ಲ.
ಆ ಥರ ಮೋಸ ಗೀಸ ಅನ್ನೋದು ಏನಿರಲ್ಲ. ಹ್ಞೂ ಹ್ಞೂ ಹ್ಞೂ.
ನಾವೆಷ್ಟು ನೀನು ಐದು ಕೆ ಜಿ ಕಳಿಸಿದ್ರೆ ಐದು ಕೆ ಜಿನೇ ಬಂದಿರ್ತದೆ.
ಹತ್ತು ಕೆ ಜಿ ಕಳಿಸಿದ್ರೆ ಹತ್ತು ಕೆ ಜಿ ಮ್ಯಾಲೆ ನೂರು ಗ್ರಾಮ್ ಕಳಿಸಿದ್ರೆ ನೂರು ಗ್ರಾಮ್ ಕೂಡ ಬರೆದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನು ಪ್ರಾಬ್ಲಮ್, ಅವರೇ ಕಳಿಸ್ತಾರೆ. ಆಟೋ ಅವ್ರಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಸಲ ಕಳಿಸ್ತಾರೆ ರೀ, ನೆಕ್ಸ್ಟ್ ಹನ್ನೊಂದು ಹದಿನೈದಕ್ಕೆ ಒಂದು ಸಲ ಕಳಿಸ್ತಾರೆ, ಒಂದು ಗಂಟೆಗೆ ಒಂದು ಸಲ ಕಳಿಸ್ತಾರೆ. ಕಳ್ಸೋದು ಕೂಡ ಏನು ಪ್ರಾಬ್ಲಮ್ ಇಲ್ಲ, ಸೀದಾ ಹೊಲ್ದ ಹತ್ರನೇ ಬರ್ತಾರೆ, ಸೀದಾ ಹೊಲ್ದ ಹತ್ರನೇ ಬರ್ತಾರೆ.
ಹ್ಞೂ ಸೀದಾ ಹೊಲ್ದ ಹತ್ರ ಬಂದ್ಬಿಡ್ತಾರೆ. ಹ್ಞೂ ಹ್ಞೂ ಅವರೇ ಬಂದು ಎಲ್ಲ ಹೂವೆಲ್ಲ ಹಾಕೊಂಡು ಹೋಗ್ತಾರೆ.
ನಿನ್ನ ಹೊಲಕ್ಕೆ ಬರೋಕ್ಕೆ ದಾರಿ ಇಲ್ಲ ಅಂದ್ರೆ ನಾವೇ ರೋಡಿಗೆ ಹೋಗಿ ಹಾಕ್ಬೇಕು ರೀ.
ಹ್ಞೂ ಹ್ಞೂ
ನಿನ್ನ ಹೊಲಕ್ಕೆ ಸೀದಾ ದಾರಿ ಇತ್ತು ಸೀದಾ ಬಂದು ಆಕ್ಷನ್ ಹೋಗ್ತಾರೆ, ಆಕ್ಷನ್ ಹೋಗ್ತಾರೆ.
ಸೀದಾ ಬಂದು ಹಾಕ್ಸ್ಕೊಂಡು ಹೋಗ್ತಾರೆ.
ಅದ್ರ ಪ್ರಾಬ್ಲಮ್ ಏನಲ್ಲ ರೀ. ನಾವು ಬಸ್ಸೇ ಹುಡುಕ್ಬೇಕು, ಗಾಡಿನೇ ತಗೊಂಡೋಗಿ ಕೊಟ್ಟು ಬರ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಈಗ ಅಕಸ್ಮಾತ್ ಈಗ ವಿಡಿಯೋ ನೋಡ್ತಿರೋರು ಅಕಸ್ಮಾತ್ ನನಗೊಂದು ಎರಡು ಕೆ ಜಿ, ಒಂದು ಮೂರು ಕೆ ಜಿ ಇಲ್ಲ ಒಂದು ಹತ್ತು ಕೆ ಜಿ ಬೇಕನ್ನೋರಿಗೆ ಅವರೇ ಬಂದು ಒಯ್ಬೋದಣ್ಣ.
ಅವರೇ ಬಂದು ಒಯ್ಬೋದು, ಅವರೇ. ಈಗ ಮಾರ್ಕೆಟ್ ರೇಟ್ ಏನಾಗಿರ್ತೈತಲ್ರಿ, ಇವತ್ತು ಇನ್ನೂರು ರೂಪಾಯಿ ಆಗೈತೆ ಅನ್ಕೊಳ್ರಿ, ಅವರೇ ಇಲ್ಲಿಗೆ ಬಂದು ನಮಗೆ ಕಮಿಷನ್ ಮುರ್ಕನಲ್ಲ ಏನಲ್ಲ ಅಂದ್ರೆ ನಾವು ಹತ್ತು ರೂಪಾಯಿ ಕಡಿಮೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ನಾವು ತೋಟಕ್ಕೆ ಬಂದಿರ್ತೀವಿ, ನಾವು ಬೆಳೆದಿರ್ತೀವಿ, ನಾವು ಕೊಡ್ತೀವಿ ರೀ. ಬಟ್ ಅದೇ ಮಾರ್ಕೆಟ್ನಾರ ಬಂದೆ ಅಂದ್ರೆ ಮಾರ್ಕೆಟ್ ರೇಟ್ ಏನಿರ್ತೈತೆ ಅಂದೇ ರೇಟ್ ಕೊಡೋದು.
ಹ್ಞೂ ಹ್ಞೂ
ಈಗ ಮದುವೆ ಸಮಾರಂಭಗಳು, ಜಾತ್ರೆ, ಜಮಾನ್ದವರು, ಹಳ್ಳಿ ಮಂದಿ ನನಗೆ ಒಂದು ಕೆ ಜಿ ಒಂದು ಕೆ ಜಿ ಕೊಡಪ್ಪ ಅಂದಾಗ ನಾವು ಕೊಟ್ಟು ಕಳಿಸ್ತೀವಿ ರೀ. ಅದಕ್ಕೇನು ಪ್ರಾಬ್ಲಮ್ ಏನಿಲ್ಲ, ಕೊಡ್ಬೋದು.
ಹ್ಞೂ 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 ಕೊಡ್ಬೋದಣ್ಣ.
ಹ್ಞೂ ರೀ.
ಅಕಸ್ಮಾತ್ ನನಗೆ ಬೊಮ್ಮಳಿ ಕಳ್ಸ್ಕೊಡಿಲ್ಲ, ಹೊಸಪೇಟೆ ಕಳ್ಸ್ಕೊಡು, ಹಡಗ್ಲಿ ಕಳ್ಸ್ಕೊಡು ಅಂದ್ರೆ ಏನು ಕಳ್ಸ್ಕೊಡೋ ವ್ಯವಸ್ಥೆ ಏನು ಮಾಡ್ತೀರಣ್ಣ?
ಡೈಲಿ ಕಂಟಿನ್ಯೂ ಇದ್ರೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ರೀ.
ಅಂದ್ ಕಂಟಿನ್ಯೂಟಿ ಇರಬೇಕು.
ಕಂಟಿನ್ಯೂ ಇರ್ಬೇಕು.
ಹಾಂ ಹಾಂ ಹಾಂ
ಈಗ ಇನ್ನೊಂದು ಏನಾಗ್ತೈತೆ ಅಂದರೆ, ಇವ್ರು ನಾಲ್ಕು ದಿನ ತಗೊಂಡು ಕೈ ಬಿಟ್ಬಿಟ್ರೆ ನಾನು ನಾಲ್ಕು ದಿನ ಮತ್ತೆ ಇವ್ರು ತಗೊಳಲ್ಲ, ಅಲ್ಲಿ ಹಾಕ್ಯಪ್ಪ ಅಲ್ಲಿ ಹಾಕ ಅಂತಾರೆ.
ಹಾಂ
ನಮಗೆ ಒಂದು ಕಂಟಿನ್ಯೂ ಮಾರ್ಕೆಟ್ ಇರ್ಬೇಕು.
ಹ್ಞೂ ಹ್ಞೂ
ಕಂಟಿನ್ಯೂ ಮಾರ್ಕೆಟ್ ಇದ್ರೆ ನೀನು ಎನಿ ಟೈಮ್ ಯಾವಾಗ ಎರಡು ಗಂಟೆ ಮೇಲೆ ಪಟ್ಟು ಕಳಿಸ್ರಿ ಓಕೆ.
ಓ, ನಿಮ್ಮ ಪ್ರಕಾರ ಕಂಟಿನ್ಯೂಟಿ ಇರಬೇಕು.
ಹ್ಞೂ
ಈಗ ಒಂದು ಕೆ ಜಿ ಎರಡು ಕೆ ಜಿ ದೇವ್ರ ಪೂಜೆ ಗೀಜೆ ಅದು ಇದು ಅಂತಂದಿದ್ರೆ ಬಂದು ಇಲ್ಲಿ ತಗೊಂಡು ಹೋಗ್ಬೇಕು ತೋಟಕ್ಕೆ ಬಂದು.
ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಈಗ ಅಡಗ್ಲಿಗೆ ಕಳಿಸ್ತೀವಿ ಅನ್ಕೊಳ್ರಿ, ನಾನು ಡೈಲಿ ಐದು ಕೆ ಜಿ ಬೇಕಪ್ಪ ಅಂದ್ರೆ ಅವರು ಡೈಲಿ ಈ ಸೀಸನ್ ಮುಗಿಯೋರಿಗೆ ಡೈಲಿ ಐದು ಕೆ ಜಿ ಅಂದ್ರೆ ಡೈಲಿ ಐದು ಕೆ ಜಿ ಕಳಿಸ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಪ್ಪ ಒಂದು ತಿಂಗಳು ಅಷ್ಟೇ ಕೊಡು ನನಗೆ, ಆಮೇಲೆ ಬೇಡ ಅಂದ್ರೆ ಇಲ್ಲಿ ಇವ್ರು ಕೇಳಲ್ಲ ರೀ.
ಹಾಂ ಹಾಂ
ಹಂಗಾಗಿ ಈಗ ಯಾಕಂದ್ರೆ ರೀ ಇವರು ಮಗ್ಗಿ ಮಾರ್ಕೆಟ್ ಬೆಲೆ ಬಿದ್ದಾಗ ನಮ್ಮ ಮಗ್ಗಿ ಮಾರಿ ಕೊಡ್ತಾರೆ ಅವರು, ನಿನ್ನ ಮಗ್ಗಿ ಉಳ್ದವಪ್ಪ ಅಂತ ವಾಪಸ್ ಕಳ್ಸಲ್ಲ. ಈಗ ನಾನು ಡೈಲಿ ಎಂಟು ಒಂಬತ್ತು ಹತ್ತು ಹನ್ನೆರಡು ಕೆ ಜಿ ಕಳಿಸ್ತಿರ್ತೀನಿ. ಅರ್ಧ ಕೆ ಜಿ ಡಿಫ್ರೆಂಟ್ ಆಗ್ತಾವೆ, ಅರ್ಧ ಕೆ ಜಿ ಹೆಚ್ಚಿಗೆ ಆಗ್ತಾವೆ, ಅರ್ಧ ಕೆ ಜಿ ಕಡಿಮೆ ಆಗ್ತಾವೆ. ಅದ್ರ ಮೇಲೆ ಅವ್ರು ಡಿಪೆಂಡೆಡ್ ಮಾಡ್ತಾರೆ. ಇವತ್ತು ಹತ್ತು ಕೆ ಜಿ ಕಳಿಸಿ ಅನ್ಕೊಳ್ರಿ, ಈಗ ಅಡಗ್ಲಿದ ಐದು ಕೆ ಜಿ ಕ್ಯಾನ್ಸಲ್ ಆತು ಅನ್ಕೊಳ್ರಿ, ಹದಿನೈದು ಕೆ ಜಿ ಇಲ್ಲಿ ಕಳಿಸಿದ್ರೆ ಸಡನ್ಲಿ ಐದು ಕೆ ಜಿ ಹೆಂಗೆ ಜಾಸ್ತಿ ಆತಂತ ಇವರು ಪ್ರಶ್ನೆ ಮಾಡ್ತಾರೆ ನಮಗೆ.
ಹ್ಞೂ ಹ್ಞೂ
ಆ ಥರ ನಮಗೆ ಸಮಸ್ಯೆ ಇರೋದಕ್ಕಾಗಿ ಒಂದು ಕೆ ಜಿ ಎರಡು ಕೆ ಜಿ ಒಂದು ದಿನ ಎರಡು ದಿನ ಬೇಕಾದ್ರೆ ಇಲ್ಲಿಗೆ ಬಂದು ಒಯ್ದ್ರೆ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಹಂಗೆ ನಮಗೆ ಕಳ್ಸಪ್ಪ ಇಷ್ಟು ದಿನ ಕಳ್ಸು ಇಷ್ಟು ದಿನ ಬೇಡ ಅಂದ್ರೆ ಕೊಡಲ್ಲ.
ಹ್ಞೂ ಹ್ಞೂ ಅಣ್ಣ, ಯಾವ ಸೀಸನ್ನಲ್ಲಿ ನನಗೆ ರೇಟ್ ಜಾಸ್ತಿ ಇರುತ್ತೆ, ಯಾವ ಸೀಸನ್ನಲ್ಲಿ ರೇಟ್ ಕಡಿಮೆ ಇರುತ್ತೆ ಅಣ್ಣ?
ಅಣ್ಣ ನೋಡು, ಜನವರಿ ಸ್ಟಾರ್ಟ್ ಮಾಡಿದ್ರೆ ಮಾರ್ಚಿಗೆ ಬರ್ತೈತಿ, ಹೌದಾ?
ಹ್ಞೂ
ಮಾರ್ಚಲ್ಲಿ ಏಪ್ರಿಲ್ಲು ಕಡಿಮೆ ಇರ್ತೈತೆ ಮಗ್ಗಿ, ನಾಲ್ಕು ನಾಲ್ಕು ಕೆ ಜಿ ಐದೈದು ಕೆ ಜಿ ಸಿಗ್ತಾವೆ. ಆ ಸಮಯದಲ್ಲಿ ಏಳು ಎಂಟುನೂರು ರೂಪಾಯಿ ರೇಟ್ ಇರ್ತೈತೆ ನಿಮಗೆ K G.
ಕೆ ಜಿ ಅಣ್ಣ. ಹಾಂ
ಅದು ಆದಮೇಲೆ ನೆಕ್ಸ್ಟು ರಾಷ್ಟ್ರ ಹಬ್ಬಗಳು ಬರ್ತಾವಲ್ಲ ರೀ, ನಾಡ ಹಬ್ಬಗಳು ರಾಷ್ಟ್ರ ಹಬ್ಬಗಳು ಬರ್ತಾವಲ್ಲ, ಅವಾಗ ಚೆನ್ನಾಗಿ ಒಳ್ಳೆ ರೇಟ್
ಹ್ಞೂ ಹ್ಞೂ ಒಳ್ಳೆ ರೇಟ್ ಅಂದ್ರೆ ಏನು ಅಂತ ರೇಟ್ ಕೊಟ್ಟಿದೆ?
ಎಂಟುನೂರು ರೂಪಾಯಿ ಎಂಡ್ ಆಗ್ತೈತೆ ರೀ ಲಾಸ್ಟ್, ಎಂಟುನೂರು ರೂಪಾಯಿ ಎಂಡ್ ಆಗ್ತೈತೆ.
ಎಂಟುನೂರು ರೂಪಾಯಿ ಎಂಡ್ ಆಗುತ್ತಣ್ಣ. ಹ್ಞೂ ಹ್ಞೂ
ಈಗ ನಾಳೆ ದಸರಿ ದೀಪಾವಳಿ ಬಂತಂದರೆ ಎಂಟುನೂರು ಮಟ್ಟ ಹೋಗ್ತೈತೆ.
ಎಂಟುನೂರು ಮಟ್ಟ ಹೋಗುತ್ತಣ್ಣ.
ಹೌದು ರೀ,
ಅವಾಗ ಪರ್ ಡೇ ಒಂದು ಏನಾದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸಿಗುತ್ತಣ್ಣ ನಿಮಗೆ?
ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇಪ್ಪತ್ತೆಂಟು ಕೆ ಜಿ ಎಂಡ್ ಆಗೈತೆ ರೀ ಮೊನ್ನೆ ಅಲ್ಲೇ.
ಇಪ್ಪತ್ತೈದು ಕೆ ಜಿ ಎಂಡ್ ಆಗುತ್ತಣ್ಣ.
ಹ್ಞೂ ಮೊನ್ನೆ ಅಲ್ಲೇದು ಹಬ್ಬ ಇತ್ತಲ್ಲ ರೀ, ಅದಕ್ಕೆ ಇಪ್ಪತ್ತೆಂಟು ಕೆ ಜಿ ಎಂಡ್ ಆಗೈತಿ.
ಹಾಂ ಹಾಂ ಹ್ಞೂ ಹ್ಞೂ ನಾನ್ನೂರು ರೂಪಾಯಿ ರೇಟ್ ಅಣ್ಣ.
ನಾನ್ನೂರು ರೂಪಾಯಿ ರೇಟ್, ನಾನ್ನೂರು ರೂಪಾಯಿ ಎಂಡ್ ಆಗೈತಿ.
ಹ್ಞೂ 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 ಇದರ ಲಾಭ ಇದೆಯಣ್ಣ?
ಲಾಭ ಐತಿ ರೀ, ಲಾಭ ಐತ್ರಿ.
ಹ್ಮ್.
ಕರೆಕ್ಟ್ ಒಬ್ಬ ಗಣಮಗ ಮಾತ್ರ ಇದು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಔಷಧ, ಗೊಬ್ಬರ, ಆಳು ಹೋಳು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ವರ್ಕೌಟ್ ಐತ್ರಿ.
ಈಗ ನಾನು ಆಳಚ್ಚಿ ಕೆಲಸ ಮಾಡ್ತೀನಿ ಅಂದ್ರೆ?
ಆಳು ಹಚ್ಚಿ ಕೆಲಸ ಮಾಡಿಸಿದ್ರೆ ಉಳಿಸ್ಬೋದು ರೀ. ಯಾಕಂದ್ರೆ ನೀನು ಗಿಡ ಚೆನ್ನಾಗಿ ಮೇಂಟೈನ್ ಮಾಡಿರ್ಬೇಕು.
ಹ್ಮ್.
ನೀನು ಈ ಮಗ್ಗಿ ಇಳುವರಿ ಬಂತಂದ್ರೆ ನಿನ್ನ ಲಾಭ ಅಲ್ಲಿರ್ತೈತಿ. ನಾನು ಆಳು ತಂದೆ ಬಿಟ್ಟೆ ಅಡ್ಡಾಡಕ್ಕೆ ಹೋದೆ, ಇದ್ರ ಗೊಬ್ಬರ ಹಾಕಲಿಲ್ಲ, ಔಷಧ ಹೊಡಲಿಲ್ಲ ಅಂದ್ರೆ ಲಾಭ ಏನಿಲ್ಲ.
ಲಾಭ ಏನಿಲ್ಲ.
ಲಾಭ ಮಾತ್ರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಕಳೆ ತೆಗಿಸ್ಬೇಕು, ಗೊಬ್ಬರ ಹಾಕ್ಬೇಕು, ಔಷಧ ಹೊಡಿಬೇಕು, ಟೈಮ್ ಟೈಮ್ಗೆ ಎಲ್ಲ ಮಾಡಿದ್ರೆ ಮಾತ್ರ ಅನುಕೂಲ ಐತ್ರಿ, ಲಾಭ ಐತಿ.
ಈಗ ಕೆಲ್ ಹ್ಮ್, ಈಗ ಕೆಲವೊಬ್ರು ಏ ಲಾಸ್ ಆಗತ್ತೆ ಬಿಡು ಅಂತಾರೆ. ಹೆಂಗ್ ಲಾಸ್ ಆಗತ್ತಣ್ಣ?
ಲಾಸ್ ಆಗಲ್ಲ, ಲಾಸ್ ಮಾತ್ರ ಆಗಲ್ಲ ರೀ.
ಹಾ, ಅಲ್ಲಿ ಲಾಸ್ ಆಗೋದಾದ್ರೆ ಹೆಂಗ್ ಲಾಸ್ ಆಗತ್ತಣ್ಣ?
ಲಾಸ್ ಹೆಂಗಾಗ್ತೈತೆ ಅಂದ್ರೆ ನೋಡ್ರಿ, ಈಗ ಮಜ್ಜಿಗೆ ರೋಗ ಅಟೆಂಡ್ ಆಗೈತಿ, ಹೌದಾ?
ಹ್ಮ್
ಈ ಮಜ್ಜಿಗೆ ರೋಗಕ್ಕೆ ನಾನು ಇದನ್ನ ಕಂಟ್ರೋಲ್ ಮಾಡ್ಬೇಕು.
ಹ್ಮ್
ಇದು ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ಇದು ಮಗ್ಗಿ ಬರಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ನೀನು ಅದು ಗೊಬ್ಬರ ಹಾಕಿದ್ದು ಇದಕ್ಕೆ ವೇಸ್ಟ್.
ಹ್ಮ್
ಆ ಥರ ಮಾಡಿ ಬೇಜವಾಬ್ದಾರಿ ಮಾಡ್ಕೊಂಡ್ರೆ ಯಾವುದೋ ಲಾಸ್ ಐತಿ.
ಹ್ಮ್ ಹ್ಮ್ ಹ್ಮ್
ನಾವು ಇಮಿಡಿಯೇಟ್ಲಿ ಮಾಡ್ಕೊಂಬ, ಈಗ ನೆಗಡಿ ಜ್ವರ ಬಂದಾಗ ಇಮಿಡಿಯೇಟ್ಲಿ ತೋರಿಸ್ಕೊಂಬಿಟ್ರೆ ನಾವು ಆರಾಮ ಆಗ್ಬಿಡ್ತೀವಿ. ಇವತ್ತು ಹೋಗ್ತೈತೆ ನಾಳೆ ಹೋಗ್ತೈತೆ ಅಂತ ಬಿಟ್ರೆ ನಮಗೆ ಎಫೆಕ್ಟ್ ಅದು.
ಹ್ಮ್ ಹ್ಮ್
ಆ ಥರ ಬಿಟ್ಟರೆ ಲಾಸ್ ಆಗ್ತೈತಿ. ನಾವು ಅದ್ರ ಥರ ಬಿಡಬಾರ್ದು ಅನ್ನೋದೊಂದು ಕಾನ್ಫಿಡೆಂಟ್ ಇಟ್ಕೊಂಡು ಇದನ್ನು ಮಾಡಿದ್ನಿ ಅಂದ್ರೆ ಇದರಿಂದ ಭಾಳ ಲಾಭ ಐತಿ.
ಹ್ಮ್ ಹ್ಮ್.
ಲಾಭ ಅನ್ನೋದೇನ್ರಿ, ಭಾಳ ಲಾಭ ಐತಿ. ಇದರಿಂದ ಹತ್ತಾರು ಜನ ಬದುಕ್ತಾರೆ. ಅಜ್ಜ ಅಜ್ಜ ಅಜ್ಜರು ಎಲ್ಲರೂ ಕುಂತ್ಕೊಂಡ್ಲಾರು ಕೂಡ ಬಂದು ಒಂದು ಕೆ ಜಿ ಬಿಡಿಸಿ ಹೋದ್ರೆ ಅವ್ರು ನೂರ ಹತ್ತು ರೂಪಾಯಿ ಬರ್ತೈತೆ ರೀ. ನಮಗೆ ಇಪ್ಪತ್ತು ರೂಪಾಯಿ ಉಳಿತೈತಿ, ಅವ್ರಿಗೆ ಲಾಭ ಆಕೈತಿ. ಇದರಿಂದ ಭಾಳ ಅನುಕೂಲ ಐತ್ರಿ. ಇದು ನಾನು ಮಾಡ್ಕೊಂಡಂತಲ್ಲಿಂದ ಅಂದ್ರೆ ನಮ್ಮ ಜಾಯಿಂಟ್ ಫ್ಯಾಮಿಲಿ ಒಳಗೆ ನಮ್ಮ ಮನೆ ರೇಷನ್ ಅಷ್ಟು ಇದು ಹೊತ್ಕೊಂಡು ಹೋಗ್ತೈತೆ ನೋಡ್ರಿ.
ಓಹೋ,
ಮೂವತ್ತು ಮಂದಿ ಇದೀವಿ ರೀ ನಮ್ಮ ಮನೆಯಲ್ಲಿ. ಅದ್ರದ್ದು ಅಷ್ಟು ನಮ್ಮದು ಎ ಟು ಜೆಡ್ ಕೊಬ್ಬರಿ ಎಣ್ಣೆ, ಬೇಳೆ, ಬೆಲ್ಲ, ಉಪ್ಪು ಎಲ್ಲದೂ ತಗೊಂಡು ಹೋಗ್ತೈತೆ ನೋಡ್ರಿ.
ಎಲ್ಲ ಇದೆ ತಗೊಂಡೋಗತ್ತೆ.
ಎಲ್ಲ ಇದು ತಗೊಂಡು ಹೋಗ್ತೈತೆ.
ಹ್ಮ್ ಹ್ಮ್ ಹ್ಮ್
ಒಂದು ವಾರ ಲಾಸ್ ಆಗ್ಬೋದು ರೀ. ಆಷಾಢ ಕಥ ಸುನಿಯವಂತ ಬಿದ್ದಾಗ ಅವಾಗ ಮಾತ್ರ ಲಾಸ್ ಆಗ್ತೈತೆ ರೀ. ಮಿಕ್ಕಿದ್ನಿಂದ ನಾಡ ಹಬ್ಬದಾಗ ನಾನ್ನೂರು ಐನೂರು ಮಾರ್ಕೊಂಬಿಟ್ರೆ ಇದ್ರಲ್ಲಿ ಕೌಂಟಿಂಗ್ ಆಗ್ತೈತಲ್ರಿ.
ಹ್ಮ್ ಹ್ಮ್ ಹ್ಮ್.
ಈಗೇನು ಅದು ಕಂಟಿನ್ಯೂ ನೂರ ನಲ್ವತ್ತು ಹೋಗಲ್ಲಲ್ಲ ರೇಟ್, ನಾನ್ನೂರು ಗಟ್ಟಲೆ ಮಾರ್ತೈತೆ.
ಅದೇ ಅದೇ.
ಹಿಂದಿನ ಸರಿ ಎಂಟುನೂರು ರೂಪಾಯಿ ಮಾರಿಬಿಡ್ತದೆ ದೀಪಾವಳಿ ಸರಿ, ಮತ್ತು ಅವಾಗ ತಗೊಂಡಿವಿ.
ಹ್ಮ್ ಹ್ಮ್.
ಹಂಗೆ ರೀ ಅದು ಒಂದು ಸರಿ ಇರುತ್ತೆ ಒಂದು ಸರಿ.
ಒಂದ್ಸರಿ ಇರುತ್ತೆ, ಒಂದ್ಸರಿ ಇರಲ್ಲ. ಹ್ಮ್ ಹ್ಮ್ ಹ್ಮ್
ಅಂದರೆ ರೇಟ್ ಸಿಗೋದೇ ಜಾಸ್ತಿ, ಕಡಿಮೆ ಆಗೋದೇ ಸ್ವಲ್ಪ.
ಹ್ಮ್.
ಎರಡು ವಾರ ಮೂರು ವಾರದಾಗ ಅಷ್ಟೇ ನಮಗೆ ಲಾಸ್ ಇರ್ತೈತೆ ರೀ ಅಷ್ಟೇ.
ಈಗ ಮೊಗ್ಗು ಹರಿತಾರಲ್ಲ, ಯಾವ ಮೊಗ್ಗು ಹರಿತಾರ ಅಥವಾ ಹೂವು ಹರಿತಾರಣ್ಣ?
ಹೂವು ಹರಿತಾರೆ, ವೈಟ್ ಹೂವು, ವೈಟ್ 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 ಈ ಟೈಪ್ ವೈಟ್ ಬರ್ತದೆ.
ಹಾಂ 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 ಇದ್ರ ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಆ ಟೈಪ್ ವೈಟ್ ಹೂವು, ಹಾಂ ಆ ಟೈಪ್ ವೈಟ್ ಹೂವು ಹರಿತಾರೆ ನೋಡಿರಿ, ವೈಟ್ ಹೂವು ಹರಿತಾರೆ.
ಈ ಥರ ಅಣ್ಣ. ಹಾಂ ಹಾಂ ಹಾಂ. ಈ ಥರ ವೈಟ್ ಹೂವು ಹರಿತಾರಣ್ಣ. ಹಾಂ ಹಾಂ ಹಾಂ. ಇದನ್ನ ಹರಿಯೋದ್ರಿಂದ ಈಗ ಎಷ್ಟು ದಿವಸದವರೆಗೂ ಬಾಳಿಕೆ ಬರುತ್ತಣ್ಣ ಇದು?
ಈ ಗಿಡ
ಹಾಂ, ಅಲ್ಲ ಇವು ಹೂವು ಅಣ್ಣ, ಈಗ ಈಗ ಇದೇ ಮೊಗ್ಗು ಹರ್ಕೊಂಡು ಹೋಗಿರಲ್ಲ ಅಣ್ಣ ಇದು?
ಹೂವು ಇವತ್ತು ಕಳಿಸಿವಂದ್ರೆ ಇವತ್ತು ಸಾಯಂಕಾಲಕ್ಕೆ ಎಂಡ್ರಿ ಕಟ್ಟಿ ಬಿಡ್ಬೇಕು.
ಹಾಂ, ಈಗ ಸಾಯಂಕಾಲ ಕೆಂಡಣ ಕಟ್ಬಿಡ್ಬೇಕು, ನಾಳೆ ಬೆಳಗ್ಗೆ ಯೂಸ್.
ಹ್ಞೂ ನಾಳೆ ಬೆಳಗ್ಗೆ ಯೂಸ್ ಆಗ್ತಾವೆ, ನಾಳೆ ಬೆಳಗ್ಗೆ ಯೂಸ್.
ಹಾಂ ಹಾಂ.
ಇವತ್ತು ಒಯ್ಯೋ ನಾಳೆಗೆ ಯೂಸು, ನಾಳೆ ಒಯ್ಯೋ ನಾಳೆಗೆ ಯೂಸು.
ಹ್ಞೂ ಹ್ಞೂ ಹ್ಞೂ.
ಹಂಗೆ
ಅಂದರೆ ಒಂದಿನ ಅಷ್ಟೇ.
ಒಂದಿನ ಟೈಮಿಂಗ್ ಇರ್ತೈತೆ, ಟ್ವೆಂಟಿ ಫೋರ್ ಅವರ್ಸ್ ಟೈಮಿಂಗ್ ಇರ್ತೈತೆ ಅದು.
ಹ್ಞೂ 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 ಹ್ಞೂ. ಈಗ ಕೊನೆಯದಾಗ ಒಂದು ಪ್ರಶ್ನೆ ಕೇಳೋದಣ್ಣ, ಈಗ ತೋಟ ಮಾಡ್ಬೇಕನ್ನೋರಿಗೆ ನಿಮ್ದೊಂದು ಕಿವಿ ಮಾತಣ್ಣ, ಸಜೆಷನ್ ಏನಣ್ಣ?
ಮಾಡ್ಬೋದು ರೀ, ಮಾಡ್ಬೋದು, ಅಭ್ಯಂತರ ಏನಲ್ಲ, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಣ್ಣ? ಹ್ಞೂ ಹ್ಞೂ ಹ್ಞೂ. ಅಭ್ಯಂತರ ಎಲ್ಲ ಏನಿಲ್ಲ, ಮಾಡ್ಬೋದಣ್ಣ. ಹ್ಞೂ ಹ್ಞೂ. ಒಟ್ಟಲ್ಲಿ ನಿಮ್ಮ ಪ್ರಕಾರ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ನಮ್ಮ ಪ್ರಕಾರ ಮೇಂಟೆನೆನ್ಸು ಮಾಡ್ಕೊಂಡು ಹೋಗ್ಬೋದು ರೀ. ಇನ್ನೂ ಒಂದು ವಿಚಾರ ಏನಂದರೆ, ಈಗ ನಮ್ಮದು ಒಂದು ಉಪನಾಯಕನಹಳ್ಳಿ ಏರಿಯಾ ಅನ್ಕೊಳ್ರಿ, ಈಗ ಅಕ್ಕಪಕ್ಕದವ್ರು ಯಾರೂ ಹಾಕಿಲ್ಲ, ಒಬ್ರಿಗೆ ಹೆಂಗೆ ಆಟೋ ಕಳಿಸ್ತಾರ ಬೈಕ್ ಕಳಿಸ್ತಾರ ಅಂತಂದೇಳಿ ಅವ್ರು ಪ್ರಶ್ನೆ ಮಾಡ್ಬೋದು.
ಹ್ಞೂ.
ಈಗ ನಾನು ಹಾಕ್ಯಂಡೇನಿ ರೀ, ನೀನು ಗೌರ್ಮೆಂಟ್ ಬಸ್ಸಿಗೆ ಕಳಿಸಿದ್ರು ಅವ್ರು ತಕ್ಕಂತಾರೆ, ಫೋನ್ ಮಾಡಿ ಹೇಳಿದ್ರು ಅಂಗಡಿಯವ್ರು, ಪ್ರಾಬ್ಲಮ್ ಏನಲ್ಲ.
ಓ. ಹ್ಞೂ ಹ್ಞೂ.
ನೀನೇ ಹೋಗಿ ಕೊಟ್ಟು ಬರೋಕು ಒಂದು ತೋಟಕ್ಕೆ ಅವ್ರು ಬರಲ್ಲ ಅನ್ನೋ ಪ್ರಾಬ್ಲಮ್ ಏನಿಲ್ಲ.
ಬಸ್ ನಂಬರ್ ಹೇಳಿದ್ರೆ ಸಾಕು.
ನೀನು ಬಸ್ ನಂಬರ್ ಹೇಳ್ಬಿಟ್ರೆ ಅವ್ರು ಮಾರ್ಕೆಟ್ನವರೇ ಬಂದು ತಕೊಂಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಬ್ಲಮ್ ಒಂದು ಕೆ ಜಿ ಇದ್ರೂ ತಕೊಂತಾರೆ, ಎರಡು ಕೆ ಜಿ ಇದ್ರೂ ತಕೊಂತಾರೆ, ಪ್ರಾಬ್ಲಮ್ ಏನಿಲ್ಲ.
ಹ್ಞೂ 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 ಈ ಹ್ಞೂ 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 ಈ ಬಸ್ನವ್ರಿಗೆ ಅವ್ರಿಗೆ ಒಂದಿಷ್ಟು ಏನೋ ಕೊಡ್ಬೇಕಾ ಅಥವಾ ಅವರೇ ಕೊಟ್ಕೊಂತಾರಣ್ಣ?
ಇಲ್ಲ, ನಾವೇ ಕೊಡ್ಬೇಕು ರೀ, ನಾವೇ ಕೊಡ್ಬೇಕು.
ನಾವೇ ಕೊಡ್ಬೇಕಣ್ಣ.
ಹತ್ತು ಹನ್ನೆರಡು ಕೆ ಜಿ ಇತ್ತಂದರೆ ಮೂವತ್ತು ರೂಪಾಯಿ ಕೊಡ್ಬೇಕು ರೀ, ಐದಾರು ಕೆ ಜಿ ಇತ್ತಂದ್ರೆ ಇಪ್ಪತ್ತು ರೂಪಾಯಿ ಇಸ್ಕೊಂತಾರೆ.
ಹ್ಞೂ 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 ಆಯ್ತಣ್ಣ, ಈ ವಿಡಿಯೋ ನೋಡಿ ಯಾರಾದರೂ ನಿಮ್ಗೆ ಫೋನ್ ಮಾಡಿದ್ರೆ ಒಂದು ಒಳ್ಳೆ ಮಾಹಿತಿ ಕೊಡಿರಿ. ಯಾವ ಥರ ಕೃಷಿ ಮಾಡ್ಕೋಬೇಕು, ಮಲ್ಲಿಗೆ ಹೂವಿನ ಕೃಷಿ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋ ಮಾಹಿತಿ ಕೊಡಿರಿ. ಒಂದು ಒಳ್ಳೆ ಮಾಹಿತಿ ಕೊಡ್ರಣ್ಣ.
ಓಕೆ.
ಹ್ಞೂ, ತುಂಬ ಧನ್ಯವಾದ ಅಣ್ಣ.